ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪುತ್ರದ ಏಕಾದಶಿಯ ವ್ರತ ಕಥೆಯನ್ನು ತಿಳಿದುಕೊಳ್ಳೋಣ. ಪುತ್ರದ ಏಕಾದಶಿಯ ವ್ರತವನ್ನು ಪ್ರತಿ ವರ್ಷ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ Ekadashi ಎಂದು ಮಾಡಲಾಗುತ್ತದೆ. ಇದನ್ನು vaikunta Ekadashi ಅಂತ ಕೂಡ ಕರೆಯುತ್ತಾರೆ. ಯಾವ ಸ್ತ್ರೀ ಅಥವಾ ಪುರುಷ ಮಾಡ್ತಾರೋ ಅವರಿಗೆ ಸಂತಾನ ಪ್ರಾಪ್ತಿಯ ವರದಾನ ಸಿಗುತ್ತೆ. ದ್ವಾಪರ ಯುಗದಲ್ಲಿ ಯುಧಿಷ್ಠಿರರು ಶ್ರೀಕೃಷ್ಣ ಪರಮಾತ್ಮನ ಕೇಳುತ್ತಾರೆ, ನನಗೆ ಪುತ್ರದ ಏಕಾದಶಿಯ ವ್ರತ ಕಥೆಯನ್ನು ಹೇಳಿ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ, ನಾನು ಈಗ ಪುತ್ರದ ಏಕಾದಶಿಯ ವ್ರತ ಕಥೆಯನ್ನು ಹೇಳುವೆ, ನೀವು ಶ್ರದ್ಧೆಯಿಂದ ಕೇಳಲು ಇಚ್ಛಿಸುತ್ತೀರಾ ಎಂದು ವ್ರತ ಕಥೆಯನ್ನು ಶುರು ಮಾಡ್ತಾರೆ. ಭದ್ರಾವತಿ ಅಂತ ಒಂದು ರಾಜ್ಯ ಇತ್ತು. ಆ ರಾಜ್ಯದಲ್ಲಿ ಸುಕೇತು ಅಂತ ಒಬ್ಬ ರಾಜನು ಇದ್ದ. ಆ ರಾಜನು ಮತ್ತೆ ಅವನ ಧರ್ಮಪತ್ನಿಗೆ ತುಂಬ ವರ್ಷದಿಂದ ಸಂತಾನವಿಲ್ಲದೆ ಇಬ್ಬರು ಕೂಡ ತುಂಬ ದುಃಖಿತರಾಗಿದ್ದರು. ಪುತ್ರಹೀನ ಆಗಿರೋ ದುಃಖದಲ್ಲಿ ಆ ರಾಜ ಮತ್ತು ಅವನ ಧರ್ಮಪತ್ನಿ ರಾಜ್ಯವನ್ನು ತಮ್ಮ ಮಂತ್ರಿಗೆ ಒಪ್ಪಿಸಿ ಇಬ್ಬರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಸಿನಿಂದ ದಟ್ಟವಾದ ಕಾಡಿನ ಕಡೆ ಹೋಗುತ್ತಾ ಇರ್ತಾರೆ. ಆಗ ಆ ರಾಜ ಹೇಳ್ತಾನೆ, ಆತ್ಮಹತ್ಯೆ ಮಾಡಿಕೊಳ್ಳೋದು ಘೋರವಾದ ಪಾಪ, ಆತ್ಮಹತ್ಯೆಯಿಂದ ಯಾರಿಗೂ ಶುಭವಾಗುವುದಿಲ್ಲ ಅಂತ ಹೇಳ್ತಿದ್ದಾಗೆ ಆ ರಾಜನಿಗೆ ಸ್ವಲ್ಪ ದೂರದಲ್ಲಿ ವೇದಪಾಠ ಕೇಳಿಸುತ್ತಾ ಇರುತ್ತೆ. ಆ ಧ್ವನಿಯನ್ನು ಹಿಂಬಾಲಿಸಿಕೊಂಡು ಹೋದಾಗ ಅಲ್ಲಿ ಒಂದು ಸರೋವರ ಬಳಿಯಲ್ಲಿ ಕೆಲವು ಋಷಿಮುನಿಗಳು ಅವರ ಶಿಷ್ಯರ ಜೊತೆಗೆ ವೇದ ಪಾಠವನ್ನು ಮಾಡ್ತಿರೋದು ಇಬ್ಬರು ಕಣ್ಣಿಗೆ ಬೀಳುತ್ತೆ. ಅಲ್ಲಿಂದ ರಾಜ ಸುಕೇತು ಮತ್ತು ಅವರ ಧರ್ಮಪತ್ನಿ ಇಬ್ಬರು ಆ ಋಷಿಮುನಿ ಸೇವೆಯಲ್ಲಿ ತೊಡಗುತ್ತಾರೆ. ಆ ಋಷಿಮುನಿಗಳ ಸೇವೆ ಮಾಡುತ್ತಾ ಮಾಡುತ್ತಾ ಆ ಋಷಿಮುನಿಗಳು ಪ್ರಸನ್ನ ಆಗಿ ಈ ದಂಪತಿಗಳಿಗೆ ಏನಾದರೂ ವರವನ್ನು ಕೇಳಿ ಅಂತ ಹೇಳ್ತಾರೆ. ಆಗ ಆ ರಾಜ ಹೇಳ್ತಾನೆ, ನಮಗೆ ಸಂತಾನವಿಲ್ಲದೆ ತುಂಬ ದುಃಖಿತರಾಗಿದ್ದೀವಿ, ರಾಜ್ಯವನ್ನು ಕೂಡ ತ್ಯಜಿಸಿ ಈ ಒಂದು ನಿಮ್ಮ ಬಳಿ ಬಂದಿದ್ದೇವೆ, ದಯಮಾಡಿ ಸಂತಾನವನ್ನು ಪಡೆಯುವ ಯಾವುದಾದರೂ ಉಪಾಯವಿದ್ದರೆ ಹೇಳಿ ಅಂತ ಕೇಳ್ಕೊತಾರೆ. ಆಗ ಆ ರಾಜನು ಮಾತನ್ನು ಕೇಳಿ ಋಷಿಮುನಿಗಳು ಎಲ್ಲ ಹೇಳ್ತಾರೆ, ರಾಜ ನೀನು ಮತ್ತು ನಿನ್ನ ಧರ್ಮಪತ್ನಿ ಮಾರ್ಗಶೀರ್ಷ ಮಾಸದ ಶುಕ್ಲಪದ ಏಕಾದಶಿಯಲ್ಲಿ ಎಲ್ಲ ನಿಯಮ ನಿಷ್ಠೆಯಿಂದ ವ್ರತವನ್ನು ಮಾಡಿದರೆ ತಪ್ಪದೆ ನಿಮಗೆ ಸಂತಾನವು ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಮುನಿಗಳಿಗೆ ವಂದನೆ ಮಾಡಿ ರಾಜ ಮತ್ತೆ ಅವನ ಧರ್ಮಪತ್ನಿ ಅವರ ರಾಜ್ಯಕ್ಕೆ ತೆರಳುತ್ತಾರೆ. ಕೆಲವು ದಿನಗಳ ನಂತರ ಮಾರ್ಗಶೀರ್ಷ ಮಾಸದ ಶುಕ್ಲಪದ Ekadashi, ಆ ವೈಕುಂಠ ಏಕಾದಶಿಯ ಅಂದರೆ ಪುತ್ರದ ಏಕಾದಶಿಯ ದಿನ ಆ ರಾಜ ಸುಕೇತು ಮತ್ತು ಅವನ ಧರ್ಮಪತ್ನಿ ಶ್ರದ್ಧಾ ಭಕ್ತಿಯಿಂದ ಮತ್ತು ನಿಯಮ ನಿಷ್ಠೆಯಿಂದ ಆ ವ್ರತವನ್ನು ಮಾಡುತ್ತಾರೆ. ಆ ವ್ರತ ಕಾರಣದಿಂದ ಶ್ರೀಮಾನ್ ವಿಷ್ಣು ಆ ದಂಪತಿ ಮೇಲೆ ಪ್ರಸನ್ನನಾಗಿ ಅವರಿಗೆ ಸಂತಾನ ಭಾಗ್ಯದ ಅನುಗ್ರಹವನ್ನು ಕೊಡ್ತಾರೆ. ಕೆಲವು ದಿನಗಳಲ್ಲಿ ಆ ರಾಜ ಸುಕೇತನ ಧರ್ಮಪತ್ನಿ ಗರ್ಭಧಾರಣೆ ಮಾಡಿ 9 ತಿಂಗಳು ಆದ ಮೇಲೆ ತೇಜಸ್ವಿ ಮಗುವಿಗೆ ಜನ್ಮ ಕೊಡ್ತಾಳೆ. ಹರಿ ಅನುಗ್ರಹದಿಂದ ಮಗುವನ್ನು ಪಡೆದು ಆ ರಾಜ ರಾಣಿ ಇಬ್ಬರು ಧನ್ಯರಾದರು. ಇಷ್ಟನ್ನ ಯುಧಿಷ್ಠಿರರಿಗೆ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾರೆ, ಯಾರು ಶ್ರದ್ಧಾ ಭಕ್ತಿ vaikunta Ekadashi ಅಥವಾ putrada Ekadashi ವ್ರತವನ್ನು ಮಾಡುತ್ತಾರೆ ಅವರ ಎಲ್ಲ ಮನೋಕಾಮನೆ ಈಡೇರುತ್ತೆ. ಅವರಿಗೆ ಸತಸಂತಾನ ಭಾಗ್ಯವು ಆ ಶ್ರೀಮನ್ನಾರಾಯಣರು ಅನುಗ್ರಹಿಸ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾರೆ. ಇದಿಷ್ಟು vaikunta Ekadashi ಎಂದು ಕರೆಯಲಾಗದ ಪುತ್ರದ ಏಕಾದಶಿಯ ವ್ರತಕಥೆ. ಶ್ರೀಕೃಷ್ಣನೇ ಹೇಳಿದ್ದರಿಂದ ವ್ರತವನ್ನು ಮಾಡಿದ ಮೇಲೆ ತಪ್ಪದೆ ಒಂದು ಬಾರಿ ಈ ವ್ರತಕಥೆಯನ್ನು ಕೇಳಬೇಕು. ಯಾಕಂದರೆ ಯಾವುದೇ ವ್ರತವನ್ನು ಮಾಡಿದರೂ ಅದಕ್ಕೆ ಸಂಬಂಧಿತ ವ್ರತಕಥೆ ಕೇಳದೆ ವ್ರತವು ಪರಿಪೂರ್ಣವಾಗುವುದಿಲ್ಲ. ವ್ರತವೆಲ್ಲ ಮುಗಿದ ಮೇಲೆ ನೀವು ಈ ಒಂದು ಮಂತ್ರವನ್ನು ದಿನವೆಲ್ಲ ಪಠಿಸಿ, ಅಂದರೆ ವ್ರತ ಮುಗಿಯೋವರೆಗೂ ಪಠಿಸಲೇಬೇಕು. ಯಾವುದು ಅಂದರೆ
ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ.
ಶ್ರೀ ವೆಂಕಟೇಶಾಯ ನಮಃ. ಓಂ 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 ಶ್ರೀ ವೆಂಕಟೇಶಾಯ ನಮಃ.
ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ.
ಈ ವ್ರತ ಕಥೆ ಮತ್ತು ಮಂತ್ರವನ್ನು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ vaikunta Ekadashi ಮತ್ತು ಪುತ್ರದ ಏಕಾದಶಿಯ ನಿಮಗೆಲ್ಲರಿಗೂ ಆ ದೇವರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಎಂದು ಕೇಳ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.